ದುಡಿಕೊಂಡು ಉಣ್ಣೋ ಅಂಥವ್ರ ಕೈಗೆ ಸರ್ಕಾರ ಬರಬೇಕು ಎಲ್ಲನೂ ಸರಿ ಅಲ್ಕಣೆ. ಆದ್ರೆ ಮಾತ್ರ ದೇವ್ರು ದಿಂಡ್ರು ಇವೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಬೇಡ ಅಂತ ಅಂತಾರಲ್ಲ, ಈಟುದ್ದ ದಾಡಿ ಬಿಟ್ಕೊಂಡವ್ರಲ್ಲ ಯಾವ ದೇವ್ರಿಗೆ? ಮೊದಲಿಗೆ ನಾನು ಕನ್ಫೆಸ್ ಮಾಡ್ಕೊಳ್ಳೋದು, ನಾನು ತುಂಬ ಸುಖವಾಗಿ ಬೆಳೆದವಳು. ಈ ಥರದ್ದೊಂದು ಅವನು ಕೇಳಿದ್ರೇನೆ ನಡ್ಗೋಗೋ ಅಂತವಳು ನಾನು. ಅವನು ವಿಟ್ನೆಸ್ಸು ಮಾಡಿದ್ದೀನಿ, ಮಾಡಿದ್ರೂ ಎಷ್ಟೋ ನನಗೆ ಅದರಿಂದ ಟಕ್ ಅಂತ ಈಚೆ ಬರೋದಕ್ಕೆ ಆಗೋದಿಲ್ಲ. ಮತ್ತು ಏನಕ್ಕೆ ಬರಿತೀನಿ ನಾನು ಅಂತ ಅನ್ನೋದನ್ನು ನಾನು ಸುಮಾರು ಸಲ ಯೋಚಿಸಿದ್ದೀನಿ. ಯಾಕೆ ಅಂತ ಅನ್ನೋದಕ್ಕಿಂತನೂ ಬರೀದಿದ್ರೆ ನನಗೆ ಆಗಲ್ಲ ಅಂತ ಮಾತ್ರ ಹೇಳಬಲ್ಲೆ. ಬಹುಶಃ ನಾನು ಬರೆಯೋದೇ ಇಲ್ಲ ಅಂತ ಅಂದಿದ್ದಿದ್ರೆ ಭಾಳ ಕ್ರೂರಿಯಾಗಿರ್ತಿದ್ನೋ ಏನೋ ಅಂತನೂ ನನಗೆ ಗಾಢವಾಗಿ ಅನಿಸಿದೆ. ಅವನು ಹಾಗೆ ಬಿಟ್ಟಿದ್ದಿದ್ರೆ ಏನನ್ನ ಪ ಯಾವ ಸ್ವರೂಪನ ಪಡ್ಕೊಳ್ತಾ ಇತ್ತೋ ಅದು ಎಲ್ಲವೂ ಒಂದು ಕ್ರಿಯೇಟಿವ್ ಸ್ವರೂಪ ಆಗಿ ಪಡ್ಕೊಂಡಿದೆ. ಅದು ಎಷ್ಟು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅನ್ನೋದಕ್ಕಿಂತ ನನ್ನನ್ನಂತೂ ಅವು ಎಷ್ಟೊಂದು ಬೇಗುದಿಯಿಂದ ನಿರಾಳ ಮಾಡಿದ್ದಾವೆ. ಆ ಅರ್ಥದಲ್ಲಿ ನನಗೆ ಬರವಣಿಗೆ ನನ್ನ ಸಂಗಾತಿ. ನಾನು ಪದ್ಯನೂ ಬರೆದಿದ್ದೀನಿ, ಗದ್ಯನೂ ಬರೆದಿದ್ದೀನಿ. ಆದರೆ ನನ್ನನ್ನು ಒಬ್ಳೆ ಕವಿ ಅಂತನೋ ಅಥವಾ ಕತೆಗಾರ್ತಿ ಅಂತನೋ, ಅದು ಇವರು ವಿಶಿಷ್ಟ ಕತೆಗಾರ್ತಿ ಅಂದಾಗ ಇನ್ನೊಂದು ಸ್ವಲ್ಪ ದಿಗ್ಲಾಗಿ ತಪ್ಪಿಸ್ಕೊಂಬಿಡ್ಲಾ ಕಾಲು ನೋವು ಅಂತ ಹೇಳಿ ಅಂತನೂ ದಿಗ್ಲಾಗಿತ್ತು ಇನ್ವಿಟೇಷನ್ ಅನ್ನ ನೋಡ್ಬಿಟ್ಟು. ಸರ್, ವಿಶಿಷ್ಟ ಬದಲು ಪರಿಶಿಷ್ಟ ಅಂತ ಹಾಕಿದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಶಿಷ್ಟ ನಾನು ಅಂತ ಸರ್ಟಿಫಿಕೇಟ್ ಇಟ್ಕೊಂಡು ಬರ್ಬೋದಾಗಿತ್ತು ಇದೆ ಅಂತ. ಅದು ಒಂದು ರೀತಿ ಗಾಬರಿ ಆಗುತ್ತೆ ನನಗೆ. ಅದು ಏನಕ್ಕೆ ಅಂತ ಅನ್ನೋದನ್ನ ನಾನು ಇನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಒಂಥರ ಸಾಹಿತ್ಯ ಬಹುಶಃ ನನ್ನ ಕಾಗುಣಿತದಲ್ಲಿ ದ ಗ್ರಾಮರ್ನಲ್ಲಿ ದಡ್ಡಿ ಅನ್ನೋದಕ್ಕೆ ಹಂಗೆ ಅನ್ಸುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ನನಗೆ ನಾನು ಹಠ, ನಾನು ಬರಿಬೇಕು ಬರಿತೀನಿ ಅಷ್ಟೇನೇನೆ. ಆಫ್ಟರ್ವರ್ಡ್ಸ್ ಓಕೆ ನಿಮ್ಗೆ ಏನು ಅನ್ನಿಸ್ತು ಅನ್ಕೊಳ್ರಿ, ನಾನು I don't ಬಾದರ್ ಅಂತ ಅನ್ನೋ ಅರ್ಥದಲ್ಲಿ ಬರ್ಕೊಂಡು ಬಂದಿರೋಳು. ಈ ಸಣ್ತಿಮಿ ಪುರಾಣ ಬಹುಶಃ ಮೂರ್ತಿ ಇಲ್ಲಿದ್ದಾನೆ ಅಂತ ಅನ್ಸುತ್ತೆ. ಇದೆಲ್ಲವನ್ನೂ ಶುರುವಾದಾಗ ಬಹುಶಃ ಇದ್ರದ್ದು ಯಾವುದು ಬ್ಯೂಟಿ ಪೇಜೆಂಟ್ ಟೈಮಲ್ಲಿ ಇಡೀ ಬೆಂಗಳೂರನ್ನೇ ಪೊಲೀಸು ಇದು ಆಗಿ ಕೂತಿತ್ತು. ನಾವು ಅದನ್ನ ಪ್ರತಿಭಟನೆ ಮಾಡ್ತಾ ಇದ್ವಿ. ನಂಗೆ ಯಾಕೋ ಆ ಇಡೀ ಬ್ಯೂಟಿ ಪೆಜೆಂಟ್ ಅನ್ನೋ ಕಾನ್ಸೆಪ್ಟೇನೆ ತುಂಬ ಹಿಂಸೆದು, ಅದು ಅದರಲ್ಲಿ ಬರೀ ಕುರೂಪನೆ ತುಂಬಿದೆ, ಎಳ್ಳಷ್ಟು ಅದರಲ್ಲಿ ಸೌಂದರ್ಯ ಇಲ್ಲ ಅಂತ ನನಗೆ ತೀವ್ರವಾಗಿ ಅನ್ನಿಸ್ತಾ ಇತ್ತು. ಹಂಗ ಅನ್ಸುವಾಗ ನಾವು ಮಾನಸದಲ್ಲಿ ಅದ್ರ ಹಿಂದೆ ಕೆಲಸ ಮಾಡ್ತಿರುವಂಥ ಮಲ್ಟಿನ್ಯಾಷನಲ್ ಕಂಪನಿಗಳು, ಅದ್ರ ಹಿಂದೆ ಇರೋ ಮಾರುಕಟ್ಟೆ, ಇದು ಎಲ್ಲದನ್ನು ಬರೆದ್ರು ಏನೋ ಒಂದು ತಹತಹ ನನ್ನ ಒಳಗಡೆ ಕಾಡ್ತಾನೇ ಇತ್ತು ಅದು.
ಆಮೇಲೆ ಒಂದು ಸಲ ಹೆಂಗೋ ಒಂದು ಅಂದ್ಕೊಂಡು ಏನೇನೋ ಆಗಿ ಈ ಸಣ್ತಿಮ್ಮಿ ಒಂದ್ ಕಡೆ ನನ್ನಿಂದ ಈಚೆಗೆ ಜಿಗಿದ್ ಬಿಟ್ಲು. ಬಹುಶಃ ಅವಳಿಗೆ ನನ್ನ ಒಳಗಡೆಯಿಂದ ಬಿಡುಗಡೆ ಬೇಕಾಗಿತ್ತೇನೋ, ಈಚೆಗೆ ಬಂದ್ಬಿಟ್ಲು. ಆ ಈಚೆಗೆ ಬಂದಾಗ ನನಗೆ ಬೇರೆ ಏನೋ ಒಂದು ಹೊಳಿತು, ಇಡೀ ಲೋಕನ ಬೇರೆ ನೋಟದಲ್ಲಿ ನೋಡ್ಬೋದು ಅಂತ ಅನ್ನಿಸ್ತು. ಮತ್ತೆ ಇದನ್ನ ಒಂದು ಸಟಾರಿಕಲ್ ಕ್ಯಾರೆಕ್ಟರ್ ಅಂತ ನೀವು ಅನ್ಬೋದು ಒಂದು ವಿಮರ್ಶೆಯನ್ನ ಮಾಡ್ಬೇಕಾದ್ರೆ. ಆಕ್ಚುಲಿ ಇದು ನನ್ ನಾನು ಕಂಡಿರುವ, ನಾನು ಅವ್ರ ಜೊತೆನಲ್ಲಿ ಬದುಕಿರುವ ಹಲವಾರು ಜನ ಹೆಣ್ಣು ಜೀವಗಳ ಒಂದು ಚೈತನ್ಯದ ಸ್ವರೂಪನೇ ಈ ಸಣ್ತಿಮ್ಮಿ. ಇದು ಒಂದಲ್ಲ, ಅದು ಒಂಥರ ಏನಂತೀರಿ ನೀವು ಅದನ್ನ ಮ್ಯಾಜಿಕಲ್ ರಿಯಲಿಸಮ್ ಅಂತೀರಾ, ಇಲ್ಲ ಅಂತಂದ್ರೆ ಅದು ವಿಮರ್ಶಕರು, ಖ್ಯಾತ ವಿಮರ್ಶಕರು, sorry for using this concepts. ಅಂದ್ರೆ ಅದು ನಾನು ಕಂಡಿರೋವಂಥದ್ದು ನಮ್ಮವ್ವ, ನಮ್ಮ ದೊಡ್ಡವ್ವ, ನಮ್ಮ ಅಜ್ಜಿ, ಮತ್ತೆ ನಾನು ಕೆಲಸ ಮಾಡೋದು. ನನಗೆ ಸುಮಾರು ಒಂದು ನೈಂಟಿ ಏಯ್ಟ್ ಟು ನೈಂಟಿ ನೈನಿಂದ ನನ್ನ ಆಕ್ಟಿವಿಸಮ್ ಇನ್ನೊಂದು ತಿರುವನ್ನ ಪಡ್ಕೊಳ್ತು. ನನಗೆ ಈ ಮಧ್ಯಮ ವರ್ಗದ ಆಕ್ಟಿವಿಸಮು ಒಂದು ರೀತಿನಲ್ಲಿ ನನ್ನನ್ನು ಉಸಿರುಗಟ್ಟಿಸ್ತಾ ಇತ್ತು. ಯಾಕೋ ನಾನು ಇದು ಅದ್ ಬೇಕು, ಅದರಿಂದ ನಾನು ಸುಮಾರು ಕಲ್ತ್ಕೊಂಡಿದ್ದೀನಿ, ಅದು ಬೇರೆ ಪ್ರಶ್ನೆ, ಅದಕ್ಕೆ ನಾನು ಸದಾ ಋಣಿಯಾಗಿರ್ತೀನಿ. ಆ ನನ್ಗೆ ಒಂದು ಏನೋ ಒಂದು ತುಡಿತ ಶುರುವಾದಾಗ ಅದು ಒಂಥರ ತುಂಬಾ ಆರ್ಗ್ಯಾನಿಕ್ ಆಗಿ ನಾನು ಇಲ್ಲಿಂದ ಇಲ್ಲಿಗೆ ಹಿಂಗೆ ಜಂಪ್ ಆಗ್ಬಿಟ್ಟೆ ಪೌರಕಾರ್ಮಿಕರ ಹೋರಾಟಕ್ಕೆ. ಮತ್ತು ನನ್ನ ರಿಸರ್ಚಿನ ಭಾಗವಾಗಿ ಅದು ಆಹಾರ ಇರ್ಬೋದು ಅಥವಾ ಪೌರಕಾರ್ಮಿಕರು ಇರ್ಬೋದು ಅಥವಾ ಫುಡ್ ಪ್ರಿಸರ್ವೇಷನ್ನು ಇಂಥದ್ದನ್ನೆಲ್ಲದನ್ನು ಇಟ್ಕೊಂಡು ನಾನು ಕರ್ನಾಟಕನ ಸುಮಾರು ಸಲ ಸುತ್ತಿದ್ದೀನಿ. ಆ ಒಂದೊಂದು ಬದುಕುನು ಒಂದೊಂದು ಖಂಡ ಕಾವ್ಯಗಳು ಅವು. ಆ ಅವರೆಲ್ಲರೂ ನನ್ನ ಒಳಗಡೆ ನಮ್ಮ ಅಟ್ಟಿ ಹೆಣ್ಮಕ್ಳು, ವಿಶೇಷವಾಗಿ ನನ್ನ ತಾಯಿ ತವ್ರ ಮನೆಯ ಅಟ್ಟಿ ಹೆಣ್ಮಕ್ಳು, ಇವ್ರು ಎಲ್ಲರೂ ಹಿಂಗಾಗಿ ಒಂದು ದಿವಸ ಸಣ್ತಿಮ್ಮಿ ಈಚೆ ಬಂದು ಅವಳು ಅವತ್ತಿಂದ ಆ, ನನಗೆ ಹಿಡಿಯೋದಕ್ಕೇನೆ ಸಾಧ್ಯ ಇಲ್ಲ, ಹಂಗೆ ಆಗಿದ್ದಾಳೆ. ಇದಕ್ಕೆ ವಿಮರ್ಶೆ ವಿಮರ್ಶೆ ಅಂತಲ್ಲ, ಇದಕ್ಕೊಂದು ಮುನ್ನುಡಿ ತರ ಆ ಇವನು ಮೂರ್ತಿ ಇದಕ್ಕೆ ಬರೆಸ್ದೆ ನಾನು. ಇದನ್ನ ಅನುಪಮ ತುಂಬಾ ಪ್ರೀತಿಯಿಂದ ಅಚ್ಚಾಕ್ಸಿನೂ ಕೊಟ್ಲು ಒಂದು ಏಳು. ಇದನ್ನ ನಾನು ಪರ್ಫಾರ್ಮ್ ಮಾಡ್ತೀನಿ. ಬರೆದ ಮೇಲೂ ಸಮಾಧಾನ ಆಗ್ಲಿಲ್ಲ ನನ್ಗೆ, ಅದನ್ನ ಎಲ್ಲೂ ಪ್ರಕಟಿಸ್ತಾ ಇರ್ಲಿಲ್ಲ, ಮಾನಸನಲ್ಲಿ ಮಾತ್ರ ಅದು ಬರ್ತಾ ಇದ್ದಿದ್ದು. ಆಮೇಲೆ ಅದನ್ನ ಯಾಕೋ ಆಕ್ಟ್ ಮಾಡ್ಬೇಕು ಅಂತ ಅನ್ನಿಸ್ತು. ಆ ಆಕ್ಟ್ ಮಾಡ್ಬೇಕಾದ್ರೂ ಈ ಎಲ್ಲ ಜೀವಗಳು ನನ್ನ ಒಳಗಡೆ ಇರ್ತಾ ಇದ್ರು. ಮತ್ತೆ ಅದನ್ನ ಒನ್ ವುಮನ್ ಶೋ ಅಂತ ನಾನು ಮಾಡಿದ್ದಲ್ಲ, ಅವಾಗ ಮೂರ್ತಿ ಇನ್ನು ಕೆಲಸ ಸಿಕ್ಕಿರ್ಲಿಲ್ಲ. ಮೂರ್ತಿ ಒಂದ್ ಕ್ಯಾರೆಕ್ಟರ್ ಆಗಿ ಬರುವಂತವನು, ಅವನು ತಲಹರಟೆ ಪ್ರಶ್ನೆ, ಉಡಾಫೆ ಪ್ರಶ್ನೆ, ಗಂಭೀರವಾಗಿರೋ ಅಂತ ಪ್ರಶ್ನೆ, ಜಟಿಲವಾಗಿರೋ ಅಂತ ಪ್ರಶ್ನೆನ ಹಾಕೋದು, ನಾನು ಉತ್ತರ ಹೇಳೋದು, ಹಂಗೆ ಇದು ಶುರುವಾಗಿದ್ದು. ನಾವು ಒಟ್ಟಿಗೆ ತುಂಬಾ ಮಾಡ್ತಿದ್ವಿ. ಅವನಿಗೆ ಕೆಲಸ ಸಿಕ್ಕಿದ್ಮೇಲೆ ಅದನ್ನ ಮಾಡೋದನ್ನ ನಿಲ್ಲಿಸ್ದಾಗ ನಾನು ಅನಿವಾರ್ಯವಾಗಿ ಒನ್ ವುಮನ್ ಶೋ ತರ ಮಾಡಂಗಾಯ್ತು. ಆ ಒನ್ ವುಮನ್ ಶೋನು ಒನ್ ವುಮನ್ ಶೋ ಅಲ್ಲ ಅದು. ನಾನು ಆ ಇಡೀ ಆಡಿಯನ್ಸಿನ ಭಾಗವಾಗಿ ಅವರೊಂದಿಗೆ ಒಂದು ನಡೆಸುವಂತಹ ಒಂದು ಒಂದು ಸಂವಾದ ಅಂತ ಅಂದ್ಬಿಟ್ಟು. ಮತ್ತೆ ಅದು ಬ್ಯೂಟಿ ಪೆಜೆಂಟಿಂದ ಬಂತು. ಆ ನಂತರ ಎಲ್ಲರಿಗೂ ಗೊತ್ತು ಬಾಬ್ರಿ ಮಸ್ಜಿದ್ ಬೀಳ್ಸಿದ್ದು, ಅಲ್ಲಿ ರಾಮನ ಮಂದಿರವನ್ನ ಕಟ್ಟಬೇಕು ಅಂತಂದಾಗ ಮತ್ತೆ ತಿರ್ಗಾ ಈ ಎಲ್ಲ ಕಡೆ ಹೆಣ್ಮಕ್ಳು ಎಲ್ಲಿ ಹೋದ್ರೂನು ನಂಗೆ ಬರೆಯೋದಕ್ಕೆ ಅಂತ ಹೋಗಿ ನಾನು ರೆಕಾರ್ಡ್ರು ಇಟ್ಕೊಂತಿರ್ಲಿಲ್ಲ, ಸುಮ್ಮನೆ ಕಿವಿಯಾಗಿ ಕೇಳಿಸ್ಕೊಳ್ತಾ ಇದ್ದೆ. ಅವ್ರಿಗೆ ಸಿಗದೆ ಇರುವಂತ ಪರಿಕಲ್ಪನೆಗಳೇ ಇಲ್ಲ, ಅವ್ರಿಗೆ ಅರ್ಥ ಆಗದೆ ಇರುವಂತ ಪರಿಕಲ್ಪನೆಗಳೇ ಇಲ್ಲ. ಎಷ್ಟೆಷ್ಟು ಕ್ಲಿಷ್ಟವಾಗಿರುವಂಥದ್ದನ್ನ ಬಹಳ ಚೆನ್ನಾಗಿ ಅವರು ಅರ್ಥ ಮಾಡ್ಕೊಳ್ಬಲ್ರು, ಅದಕ್ಕೇನೋ ಒಂದು ಪರಿಹಾರವನ್ನು ಅವ್ರು ಕಂಡ್ಕೊಬಲ್ರು. ಅದು ನನಗೆ ತುಂಬಾ ಒಂಥರ it was a mesmerising effect on me. ನಂಗೆ ಇವು ಎಲ್ಲೋ ಎಷ್ಟೋ ಸಲ ನಾನು ಎಲ್ಲ ಕಡೆಯಲ್ಲೂ ಹೇಳ್ಕೊಂಡು ಬರ್ತೀನಿ, ಅಂಥವ್ರೆಲ್ಲರೂ ಪೆನ್ನು ಪೇಪರು ಹಿಡ್ಕೊಂಡು ಬರೆಯೋದಕ್ಕೆ ಕುಂತ್ಕೊಂಡ್ರು ಅಂತಂದ್ರೆ ಆಮೇಲೆ ಅವರೇ ನಗ್ಬೋದು, ನೀನೇನ್ ಬರಿತಿದ್ಯಾ, ತಾಂಡೋ ಕಸದ ಬುಟ್ಟಿಗೆ ಹಾಕು ಅಂತ ಅಂದ್ಬಿಟ್ಟು. ಹಾಗೆ ಪ್ರತಿಯೊಂದು ವಿಷಯಕ್ಕೂ ಅದು ಯುದ್ಧವನ್ನ ವಿರೋಧಿಸಿ ಮಾಡಿದಂಥ ನಮ್ಮ ಆಕ್ಟಿವಿಸಮ್ ಇರ್ಬೋದು, ಬ್ಯೂಟಿ ಪೆಜೆಂಟ್ ಇರ್ಬೋದು, ಮತ್ತೆ ರಾಮ ಮಂದಿರವನ್ನ ಆ ಏಕರಾಮ ಏಕರಾಮ ಇಲ್ವೇ ಇಲ್ಲ, ಎಲ್ಲೆಲ್ಲಿ ಹೋದ್ರೂ ನಿಮಗೆ ರಾಮಾಯಣ ಕೇಳುತ್ತೆ. ಅದು ಈ ಹೆಣ್ಮಕ್ಳು ಹೇಳುವಂಥದ್ದು ಕತೆನ ಕೇಳ್ಬೇಕು. ಆ ಊರಿನ ದೇವಿದ ಕತೆ ಹೇಳ್ಬೇಕು ಅಂತಂದ್ರೆ ಆ ಸುಮ್ಕಿರು, ಆ ಲೌಡಿ ಮುಂಡೆ ಸ್ಯಾನೆ ಮೈಲ್ಗೆ ಎಲ್ಲ ಆಗಕ್ಕಿಲ್ಲ ಅವಳಿಗೆ, ಇದನ್ ತಿಂದಾಗ ಹೋಗಂಗಿಲ್ಲ ಸುಮ್ಕಿರು ಅಂತ. ಅದು ಯಾರೋ ಅವು ಅನ್ನಮ್ಮನು ಇವಳು ಪಕ್ಕ ಕುಂತ್ಕೊಂಡ್ಬಿಟ್ಟು ಕೇಳಿಸ್ಕೊಂಡ್ಬಿಡ್ತಾಳೇನೋ ಅಂತ ಅನ್ನಂಗೆ. ಆ ಯಾವ ಆಮೇಲೆ ಪದಪುಂಜಗಳು ಬಳಸೋದು ಒಂದಿಗೆ, ಆಮೇಲೆ ಒಂದೊಂದು ಡೈಲಾಗ್ ಒಂದು ಹೊಡೀತಾರೆ, ಹೊಡೆಯೋದು ಸ್ಟೈಲ್ ಇದೆಯಲ್ಲ ಅದನ್ನ ಹೆಂಗ್ ಹಿಡಿಯೋದು, ಆಹಾ ಅಂದ್ರೆ ಹಂಗೆ ಮಕ್ಕದಾಗಲಿ ನೀರೆಲ್ಲ ಹೇಳ್ಕೊಂಡು ನಾನು ಸುಮ್ಮನೆ ಕುಂತ್ಕೋಬೇಕು. ಕೊಟ್ಬಿಟ್ಟಿಯಾ ಏನು ಕಂಡಿರೋದು ನೀನು ಅಂತ. ಆ ಒಂದು ಪ್ರಕ್ರಿಯೆ ನನ್ನ ಒಳಗಡೆ ಇದು ರಾಮಾಯಣ ಆಗಿ ಬಂತು, ಸೌಂದರ್ಯ ಪುರಾಣ ಆಗಿ ಬಂತು, ಲವ್ ಪುರಾಣ. ನನ್ನ ಟ್ರಾನ್ಸ್ಜೆಂಡರ್ ಫ್ರೆಂಡ್ಸು ನೀನು ಸಣ್ತಿಮ್ಮಿ ಸ್ಟೈಲ್ನಲ್ಲಿ ಲವ್ ಬಗ್ಗೆ ಬರಿ ಅಂತ ಅಂದರು. ನಾನು ಇದೇನೋ ಎಸೆದ್ರಲ್ಲಪ್ಪ ಚಾಲೆಂಜು ಅಂತ ಅನ್ಕೊಂಡು ಕೂತ್ಕೊಂಡಾಗ ಪಟಕ್ಕಂತ ಅದಕ್ಕೂ ರಿಯಾಕ್ಟ್ ಮಾಡಿದ್ಲು. ಅದೂ ಬಂತು, ಯುದ್ಧದ ಬಗ್ಗೆ ಬಂತು, ವರದಕ್ಷಿಣೆ ಬಗ್ಗೆ ಬಂತು, thirty three percent women's reservation ಬಗ್ಗೆ ಬಂತು. ಅದರಲ್ಲಿ ನೋಡ್ರಿ, ಅದರಲ್ಲಿ ಎಲೆಕ್ಷನ್ ಇಂದ ಒಂದು ಎಪಿಸೋಡ್ ಇಟ್ಕೊಂಡು ನಾನು ಬರ್ದಿದ್ದೆ, ಅದನ್ನು ಅವಾಗ ಪರ್ಫಾರ್ಮ್ ಮಾಡ್ತಾ ಇದ್ದೆ. ಆಗಿನ ಹೊಸದಾಗಿ ಜನತಾ ದಳದವರು ಬಿಜೆಪಿಯೊಂದಿಗೆ ಕೈ ಜೋಡಿಸೋ ಅಂತ ಪ್ರಕ್ರಿಯೆ, ಮತ್ತೆ ಎಲೆಕ್ಷನ್ಗೆ ಎಲ್ಲರೂ ನಡೆಸ್ತಾ ಇದ್ದಿದ್ದು. ಆಮೇಲೆ ಅದರಲ್ಲಿ ಒಂದು ಆ ನನ್ನ ಎಲ್ಲ ಮಾರ್ಕ್ಸಿಸ್ಟ್ ಗೆಳೆಯರ ಕ್ಷಮೆಯನ್ನ ಯಾಚಿಸ್ತಾ, ಅದ್ರಲ್ಲಿ ಒಂದ್ಸಲ ಮಾರ್ಕ್ಸಿಸ್ಟ್ ಗೆಳೆಯರು ಓಟ್ ಕೇಳೋದಕ್ಕೆ ಬರ್ತಾರೆ. ಆಗ ಇವಳು ಕುತೂಹಲದಿಂದ ಅದು ಹಿಂಗೆ ಬಂದಿದ್ರ ಅಂತಂದ್ರೆ ಯಾರೇ ಅಂತ ಅಂದಾಗ, ಅದೇ ಹಿಂಗೆ ಎಲ್ಲ ಹೇಳ್ತಾಳೆ, ಹಿಂಗೆ ಸ್ಟ್ರೈಕು ಗೀಕು ಎಲ್ಲ, ಏ ಅದೇ ಕೆಂಪಾಟ್ದಾರ ಅವರು ಬಂದಿದ್ರು ಕಣೆ ಅಟ್ಟಿತಕ್ಕೆ ಅಂತ ಅಂದ್ಬಿಟ್ಟು. ಏನ್ ಮಾಡ್ದ, ಗಂಟ್ಲ್ ನರ ಹರ್ಕೊಂಡು ಹೋಗಂಗ್ ಭಾಷಣ ಹೊಡೆದ್ವು. ಆಮೇಲೆ ನಾನೇನೇನೆ ಎಲ್ಲಾರ್ಕುನುಗೆ ತಲ್ಗೊಂದೊಂದು ಎಳ್ನೀರ್ನ ಕುಡಿಸ್ದೆ ಅಂತ ಅಂದ್ಬಿಟ್ಟು. ಏನ್ ಹೇಳಿದ್ರು ಅಂತಂದ್ರೆ, ಏ ಅವ್ರು ಹೇಳೋದ್ ಚೆನ್ನಾಗೈತೆ ಕಣೆ, ಹೆಂಗೆ ಅಂತೀಯ, ಹೌದು ದುಡಿಕೊಂಡು ಉಣ್ಣೋ ಅಂತವ್ರ ಕೈಗೆ ಸರ್ಕಾರ ಬರ್ಬೇಕು ಎಲ್ಲಾನು ಸರಿ, ಅಲ್ ಕಣೆ ಆದ್ರೆ ಮಾತ್ರ ದೇವ್ರು ದಿಂಡ್ರು ಇವೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಬೇಡ ಅಂತ ಅಂತಾರಲ್ಲ, ಈಟುದ್ದ ದಾಡಿ ಬಿಟ್ಕೊಂಡವ್ರಲ್ಲ ಯಾವ ದೇವ್ರಿಗೆ ಅಂತ ಕೇಳ್ತಾಳೆ. ಅಂದ್ರೆ ಏನೇನನ್ನು ಅವಳು ಅರ್ಗಿಸ್ಕೊಬಲ್ಲಳು. ಅವಳು ಅಂದ್ರೆ Du Saraswathi ಅಲ್ಲ, ನಾನಲ್ಲ. ನನ್ಗೆ ಎಷ್ಟೋ ಸಲ ಅಂತಾರೆ ನೀನು ನೀನ್ ಪೂರ್ತಿ ಹಂಗಾಗ್ಬಿಡು ಅಂತಾರೆ. ಹಂಗಾಗಕ್ ಆಗಲ್ಲ, ನಾನು ಬೇರೆನೆ ಸಿಟಿ ಬ್ರೆಡ್, ನಾನು ಬಿ ಆರ್ ಇ ಎ ಡಿನೂ ಅದ್ ಆ ತಳಿನೂ ಹೌದು ಅನ್ನಂಗೆ. ಈ ಸಣ್ಣ ತಿಮ್ಮಿ ನನ್ಗೆ ಕಾಲ ಸರಿದಂಗೆ ನನ್ನ ಒಳಗಡೆಯ ಒಂದು ಎಚ್ಚರಿಕೆಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಲು. ಆಮೇಲೆ ನನಗೆ ಎಲ್ಲೋ ಒಂದು ಕಡೆನಲ್ಲಿ ದಿಕ್ಕು ತಪ್ಪಿ ನಿಂತಾಗ ಒಂದು ಕೈಕಂಬ ಆಗಿನೂ ಈ ಸಣ್ಣ ತಿಮ್ಮಿ ನಿಂತ್ಕೊಂಡ್ಲು. ಮತ್ತೆ ಎಕ್ಕ ಮಕ್ಕ ಕಟು ವಿಮರ್ಶಕಿಯಾಗಿ, ಇಲ್ಲಿ ಏನಾದ್ರೂ ನಿಂತ್ಕೊಂಡು ಹೊಡಿತಾ ಇದ್ದೀನಿ ಅಂತಂದ್ರೆ ಹ್ಞೂ ಒಡಿ ಒಡಿ ತುಪ್ಪ ಅನ್ನ ಉಂಡ್ಕೊಂಡು ತಣ್ಣ ಕುಂತ್ಕೊಂಡು ಒಡಿ ಬಡವ್ರ ಬಗ್ಗೆ ಭಾಷಣವ ಒಳ ಹಿಂಗೇನೋ ಒಂದ್ ಹಿಂಗ್ ಬಿಡ್ತಾ ಇದ್ದೀನಿ ಅನ್ಬೇಕಾರೆ ನನ್ಗೆ ಕೆಲವು ಸಲ ಸಡನ್ ಆಗಿ ಸುಮ್ನೆ ಆದಾಗ ಒಳಗಡೆಯಿಂದ ಒಂದು ದನಿ ಹಿಂಗೆ ಕೇಳಿಸ್ಕೊಂಡು, ಹಾ ಚಂದ ಹೊಡಿತೀಯ ನಾಟಕವ ಹೊಡಿ ಅನ್ನಂಗೆ. ಅಂದ್ರೆ ನೀನ್ ಆಡ್ತಿರೋದು ಬರೀ ನಾಲ್ಗೆ ಮೇಲಿನ ತೂಕದ ಮಾತು, ಕೈ ಕಾಲಿಗೆ ನೀನ್ ಇನ್ನೂ ಇಳಿಸ್ಕೊಂಡಿಲ್ಲ ಅಂತ ಅನ್ನೋ ಕಟು ವಿಮರ್ಶಕಿ. ಅದು ಪರವಾಗಿಲ್ಲ, ನನ್ನನ್ನು ಚೆನ್ನಾಗಿ ಮಾಡಿದೆ. ಮತ್ತೆ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ನನ್ನ ಅಹಂಕಾರವನ್ನು ಮುರಿದಂಥವಳು. ನಮ್ಗೆ ಒಂದ್ಸಲ ನಾನು ಕೆಲಸ ಮಾಡೋ ಅಂತ ಪೌರಕಾರ್ಮಿಕರ ಸಂಘಟನೆಯಲ್ಲಿ ತುಂಬ ಬೇಜಾರಾಗ್ತಾ ಇತ್ತು. ಒಂದ್ ಹಂತದಲ್ಲಿ ನನ್ಗೆ ಅದನ್ನ ತಗೊಳಕ್ ಆಗ್ಲಿಲ್ಲ. ಈಗ ಈ ಕಥೆನ ಕೇಳ್ತಾ ಇದ್ರೆ ಹೆಂಗಾಗ್ತಿತ್ತು, ಇದೇನಿದು ಕಾನೂನಿದೆ, ನಾನು ಕಾನೂನು ತಿಳ್ಕೊಂಡಿದ್ದೀನಿ, ಲಾಯರ್ಗಳಿದ್ದಾರೆ, ಎಲ್ಲವೂ ನಮಗೆ ಗೊತ್ತು, ಅಂದ್ರೂ ಇವ್ರು ಏನಕ್ಕೆ ಮಿನಿಮಮ್ ವೇಜ್ ಕೊಡೋಕ್ಕೂ ಹಿಂಗ್ ಆಡ್ತಿದ್ದಾರೆ ಅಂತಲ್ಲಿ ಏನಕ್ಕೂ ಅಳ್ಳಾಡ್ತಾನೆ ಇಲ್ವಲ್ಲ, ಈ ವ್ಯವಸ್ಥೆನೇ ಅಳ್ಳಾಡ್ತಿಲ್ವಲ್ಲ ಅಂದಾಗ ಒಂದು ರೋಷ ಬಂದ್ಬಿಟ್ಟಿತ್ತು, ಒಂದು ನನ್ನ ಒಳಗಡೆನೆ ಒಂದು ಡಿಸ್ಟರ್ಬೆನ್ಸು ಅಂತ. ಆಮೇಲೆ ಇದು ಓಹೋಹೋ ಏನು ಬಲೇ ಪಿರುತಿ ಮಾಡ್ಬಿಡ್ತೀಯ ನೀನು ಅವ್ರನ್ನ, ಅದಕ್ಕೆ ಇಷ್ಟೊಂದು ಹಾರಾಡಿ ತಾರಾಡ್ತಾ ಇದೀಯಾ ಅಂತ ಅಂದಾಗ, ಹೌದಾ, ನಾನು ನಿಜವಾಗ್ಲೂ ಇದ್ರ ಬಗ್ಗೆ ಕಮಿಟೆಡ್ ಅಲ್ವಾ, ನನ್ಗೆ ಪ್ರೀತಿ ಇಲ್ವಾ ಅಂತ ಅಂದಾಗ ಅದ್ರ ಒಳಗಡೆ ಒಂದು ಅಹಂಕಾರನೂ ಇರುತ್ತೆ. ನಾವೆಲ್ಲ ಕಲ್ತಿರೋ ಅಂತ ಮಿಡ್ಲ್ ಕ್ಲಾಸ್ ಜನ, ನಾವು ಇಂಟರ್ವ್ಯೂನ್ ಆದಾಗ ಅಲ್ಲಿ ಏನು ಬದಲಾಗ್ಲಿಲ್ಲ ಅಂತಂದ್ರೆ ಅದು ನನಗ್ ಬೀಳೋ, ನನ್ನ ಈಗೋಗೆ ಬೀಳೋ ಹೊಡ್ತ ಅಲ್ವಾ. ಒಂದ್ಸಲ ಹಂಗೆ ಚೆನ್ನಾಗಿ ಅಂದ್ರ, ಅಮ್ಮ ಯಾಕಮ್ಮ ನೀನೋಗ ಕಮಿಷನರ್ದಂಗೆ ಕಾಲಿಡ್ಕೊಳ್ಳೋದಕ್ಕೆ ಹೋಯ್ತೀಯ ನೀನು, ಸುಮ್ಕೆ ಇರು, ನೀನ್ ಬರೋಕ್ ಮೊದ್ಲು ನಾವಿದ್ವಿ, ನೀನ್ ಬಂದಾಗ್ಲೂ ಇದೀವಿ, ನೀನ್ ನಾಳೆಗ್ ಹೋಯ್ತೀಯ ಅಂದ್ರು ನಾವ್ ಇರ್ತೀವಿ, ರಟ್ಟೆ ನಂಬ್ಕೊಂಡ್ ಬದುಕ್ತಿರೋ ಜನ, ನೀನ್ ಯಾಕೆ ಹಿಂಗ್ ಆಡಿಯಾ ತಿಕ್ಬಂದ್ ಅಕ್ಕಿ ಹಂಗೆ ಅಂತ ಅಂದ ತಕ್ಷಣ ಎಲ್ಲ ಜರ್ರ ಅಂತ ಹೇಳಿತು. ಯಾಕೆ ಅಂತಂದ್ರೆ ಬದುಕನ್ನ ನೋಡಿದ್ದಾರೆ ಈ ಪೌರಕಾರ್ಮಿಕ ಹೆಣ್ಮಕ್ಳನ್ನು ನನಗೆ ಕಲ್ಸಿರುವಂತ ಪಾಠ ದೊಡ್ಡದು. ಮತ್ತೆ ಇನ್ನ ಆಡೋದಕ್ಕೂ ಮತ್ತೆ ಬದುಕೋದಕ್ಕೂ ಒಂದು ಅಂತರವನ್ನು ಅಷ್ಟೇನೆ ಸದಾ ಪ್ರಶ್ನಿಸುವಂತ ಈ ಸಣ್ತಿಮಿ. ಮತ್ತೆ ಒಂದು ಸಲ ಅದು ಈಚೆಗೆ ಬಂದ ಮೇಲೆ ನಾನು ಯಾವ ರೀತಿಯಲ್ಲೂ ಕಂಟ್ರೋಲ್ ಮಾಡೋದಕ್ಕಾಗೋದೇ ಇಲ್ಲ. ಕೆಲವು ಸಲ ಅಂತನೂ ಆ ಈಗ ಈಗ ನೀವು ಹೇಳಿದ್ಮೇಲೆ ಏನೇನೋ ಸಂಚಲನ ಆಗಿದೆ. ನೀವು ಎತ್ತಿರುವಂತದ್ದು ಹೇಳಿದ್ರಲ್ಲ, ಒಂದು ಪಾತ್ರ ಹೆಂಗ್ ಬೆಳೆಯುತ್ತೆ, ಹೆಂಗೆ ಮುಂದಕ್ಕೆ ಹೋಗುತ್ತೆ, ಅಥವಾ ನನ್ನನ್ನು ನಿರ್ವಹಿಸಿರೋ ರೀತಿ ಸರಿ ಇಲ್ಲ ಅಂತಂದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೇಕಾಗಿತ್ತ ಅನ್ನೋದು, ಅದು ಇನ್ನೂ ನನ್ನ ಒಳಗಡೆ ಇರುವಂತ ಒಂದು ತಾಕ್ಲಾಟ. ಆ ಮತ್ತೆ ಇದು ಒಂದು ರೀತಿಯಲ್ಲಿ ನಮ್ಮ ಅವ್ವನ ಪ್ರಜ್ಞೆ, ಬುದ್ಧನ ವಿವೇಕ ಮತ್ತು ಅಂತಃಕರಣದ ಪ್ರಜ್ಞೆ ಇದು. ಬುದ್ಧ ಅವೇಕ, ಅವನು ಅಪಾರ ವಿವೇಕ ಜೊತೆಗೆ ಕರುಣೆಯನ್ನ ಎರಡನ್ನೂ ಇಟ್ಕೊಂಡಿರುವಂತ ವ್ಯಕ್ತಿ. ಅದಕ್ಕೇನೆ ಒಂದ್ ಮಗು ಕಳ್ಕೊಂಡಿರೋ ಅಂತ ತಾಯಿನೂ ಅವ ಸಂತೈಸಬಲ್ಲ, ಒಬ್ಬ ಕೊಲೆಗಡುಕನನ್ನು ಅವನು ಸಂತೈಸಿ ರಿಪೇರಿ ಮಾಡಬಲ್ಲ. ಈ ಕೊನೆಗೆ ನೋಡಿದಾಗ ಇವಳು ಒಂದು ಪ್ರೀತಿಯ ರಾಜಕಾರಣದ ವಿವೇಕ ಮತ್ತು ಪ್ರೀತಿ. ಪ್ರೀತಿ ಅಂತ ಅನ್ನೋದನ್ನ ನಾನು ರೊಮ್ಯಾಂಟಿಕ್ ಆಗಿ ಹೇಳ್ತಾ ಇಲ್ಲ, ಅದನ್ನ ಪ್ರೀತಿ ಅನ್ನೋದು ಬಹಳ ದೊಡ್ಡದು. ಬಹುಶಃ ಆ ನಾನು ಅನ್ಕೊಳ್ಳೋದು ಆ ಅಂತ ಪದಗಳನ್ನ ಹೇಳೋದಕ್ಕೂ ನನಗೆ ಎಷ್ಟು ಅರ್ಹತೆ ಇದೆ ಅನ್ನೋದನ್ನು ನಾನು ಪ್ರಶ್ನೆ ಮಾಡ್ಕೋತೀನಿ. ಈ ಈ ಈ ಈ ಕ್ರೋಧವನ್ನ ಪ್ರೀತಿಯಿಂದ ಗೆಲ್ಲಬಹುದು ಅಂತ ಅನ್ನೋದಕ್ಕೆ ನನಗೆ ಸಣ್ತಿಮ್ಮಿ ನಿಜವಾಗ್ಲೂ ಒಂದು ಹತಾರ. ಇನ್ನೊಂದು ಆ ಉದಾಹರಣೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಆ ಕಾಶ್ಮೀರದಲ್ಲಿ ಒಬ್ಬ ಕುರಿ ಕಾಯುವ ಪುಟ್ಟ ಬಾಲಕಿಯನ್ನ ದೇವಸ್ಥಾನದಲ್ಲಿ ಅತ್ಯಾಚಾರ ಮಾಡಿದ್ರು. ಅತ್ಯಾಚಾರ ಮಾಡಿದಂಥವ್ರು ಮಧ್ಯ ವಯಸ್ಕಿನ, ಅದಕ್ಕಿನ್ನೂ ದೊಡ್ಡ ವಯಸ್ಸಿನವರು. ಮತ್ತೆ ಫೋನ್ ಮಾಡಿ ಬೇರೆಯವ್ರನ್ನೂ ಕರೆಸ್ಕೊಂಡ್ರು ಅತ್ಯಾಚಾರ ಮಾಡಕ್ಕೆ. ಅದು ನನ್ನ ಒಳಗಡೆ ಎಂಥ ಕ್ರೋಧನ ಉಂಟು ಉಂಟು ಮಾಡ್ತು ಅಂತಂದ್ರೆ, ಈ ಜಗತ್ತು ಬದಲಾಗೋದಿಲ್ಲ, ನಾವು ಹೆಣ್ಮಕ್ಳು ಬೀದಿಗೆ ಬರಲೇಬೇಕು. ಬೀದಿಗೆ ಬರೋದಷ್ಟೇ ಅಲ್ಲ, ಕೈಗೆ ಸಿಕ್ಕಿರೋ ಹತಾರ ತಕೊಂಡು ನಾವು ಒಡೆದು ಬುದ್ಧಿ ಕಲಿಸ್ಲೇಬೇಕು, ಅದ್ರಲ್ಲಿ ಸಾಯಿಸಿದ್ರು ಪರವಾಗಿಲ್ಲ ಅಂತ. ಆ ಟೈಮಲ್ಲಿ ಬೇರೆ ಬೇರೆ ಅವರೆಲ್ಲ ಪತ್ರಿಕೆಯವರು ಆ ಚರ್ಚೆಗೆ ಇದಕ್ಕೆಲ್ಲ ಕರೆದಾಗ ನಾನು ಏನಕ್ಕೂ ಹೋಗ್ಲಿಲ್ಲ. ಆಮೇಲೆ ಯಾಕೋ ಒಂದು ವಿವೇಕ ಮಾತ್ರ ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರು ಅಂತ ಹೇಳ್ತಾನೆ ಇತ್ತು. ಅದಕ್ಕೆ ಏನೂ ಮಾತಾಡದೆ ಮನೆಯಲ್ಲಿ ಸುಮ್ಮನೆ ಇದ್ದೆ ಬಾಗ್ಲಾಕೊಂಡು. ಇದನ್ನ ಇಲ್ಲ ಇಲ್ಲ ಈ ಹಸುಗೂಸುಗಳನ್ನ ಅತ್ಯಾಚಾರ ಮಾಡೋ ಅಂಥವ್ರನ್ನ ಅಲ್ಲಿ ನೀವು ಜೀಸಸ್ನ ತಕೊಂಡ್ರು ಅಜ್ಞಾನದಿಂದನೇ ಹುಟ್ಟೋದು ಎಲ್ಲ ತಪ್ಪುಗಳು ಅಂತ ಅನ್ನೋದು ಹೆಂಗ್ ಸಹಿಸ್ಕೊಂತೀರಿ ನೀವು ಅಂತ ಅಂದ್ಬಿಟ್ಟು ಆಗ ಪಕ್ಷಿ ಪುರಾಣ ಹುಟ್ಕೊಂತು ನನ್ನ ಒಳಗಡೆ. ಆ ಪಕ್ಷಿ ಪುರಾಣನ ಕೊನೆಗೆ ಯೋಚನೆ ಮಾಡ್ತಾ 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 ಅನ್ನಿಸ್ತಾ ಇತ್ತು. ಆಮೇಲೆ ಒಂದು ದಿವಸ ಪಟಕ್ ಅಂತ ಬಂತು. ಈ ಪಕ್ಷಿ ಲೋಕದಲ್ಲಿ ಈ ಗಂಡುಗಳೆಲ್ಲಾನು ಅಪಾರ ಕ್ರಿಯೇಟಿವ್ ಮತ್ತೆ ಅಪಾರ ಸುಂದರಾಂಗರು.
ಆಮೇಲೆ ಎಷ್ಟು ಚೆನ್ನಾಗಿದೆ ಪ್ಲೀಡ್ the please, ಒಂಥರ ಅದು ಒಂಥರ ಆ ಗಂಡಿನ ಸ್ವರೂಪಕ್ಕೆ ಈಗಿರೋ ಅಂಥದ್ದು, ಈ ಪೇಟ್ರಿಯಾರ್ಕಿ ಮುಂದಿಟ್ಟಿರೋ ಅಂಥ ಸ್ವರೂಪ ತುಂಬ ಬೇರೆ ಆಗಿರೋ ಅಂಥದ್ದು ಪಕ್ಷಿಲೋಕ. ಆಗ ಪಟಕ್ಕಂತ ಒಂದು ಅನ್ನಿಸ್ತು ನನಗೆ, ಓಹೋ, ಈ ಎಲ್ಲ ಗಂಡಸರಿಗೂ ಅವ್ರ ಎದೆ ಒಳಗಡೆ ಮರೆತು ಹೋಗಿರುವ, ಕಳೆದು ಹೋಗಿರುವ ಪಕ್ಷಿಗಳನ್ನ ಅಡ್ರೆಸ್ನ ಹುಡ್ಕೋದಿಕ್ಕೆ ನಾನು ಹಚ್ಚಬೇಕು, ಅದು ಇದಕ್ಕೆ ಸರಿಯಾದ ಪರಿಹಾರ ಅಂತ ಅಂದ್ಬಿಟ್ಟು. ಅದು ಹಂಗೆ ಒಂದು, ಅದು ಒಂದ್ಸಲ ಕೂತ್ಕೊಂಡ್ಬಿಟ್ರೆ ಹಂಗೆ ಬಂದ್ಬಿಡುತ್ತೆ, ಅದು ಸುಮಾರು ಕುದ್ದು ಕುದ್ದು ಈಚೆ ಬರುವಂಥದ್ದು. ಆಗ ಇದು ಬಂತು, ಗಂಡು ಅಂತಂದ್ರೆ ಏನು, ಹೆಣ್ಣು ಅಂತಂದ್ರೆ ಏನು ಅಂತ ಅಂದ್ಬಿಟ್ಟು. ಅದರಲ್ಲಿ ಗಂಡು ಅಂತ ಅನ್ನೋದು ಬಂದಾಗ ಸಣ್ತಿಮೆ, ಗಂಡ್ಸು ಅಂತ ಅಂದ್ರೆ ಆಳ್ಬೇಕಾದವನು, ಗಂಡ್ಸು ಅಂತ ಅಂದ್ರೆ ಕಾವಲ್ ಕಾಯ್ಬೇಕಾಗಿರೋ ಅಂತವನು, ಗಂಡ್ಸು ಅಂತಂದ್ರೆ ಗಂಡಸ್ತನ ಇರ್ಬೇಕಾಗಿರೋ ಅಂತವನು. ಏನಿಲ್ಲ ಅಂತ ಅಂದ್ರೂನು ಶರ್ಟ್ ನಿಂಗೆ ಮಡಚ್ಕೊಂಡು ಎರಡು ಆವಾಜ್ ಹಾಕ್ಲಿಲ್ಲ ಅಂತಂದ್ರೆ ಆ ನನ್ನ ಮಗನು ಗಂಡ್ಸು ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಹಂಗಂದ್ರೆ ನಾನು ಹುಡುಕ್ತಾ ಇರೋದು ಗಂಡ್ಸು ಅಂತಂದಾಗ ಆಗ ಅವಳು ಹೇಳೋದು, ಇದು ಯಾವಾಗ್ಲೂ ಅಷ್ಟೊತ್ತಿಗೆ ಇವಳೇನಪ್ಪ ಇವಳು ಗಂಡಸ್ರನ್ನ ಹಿಡ್ಕೊಂಡು ಬೈತಾವಳೆ ಅಂತ ಅಂದಾಗ, ಏ ಬೈಕೋಬೇಡಿ ಸಮೆ, ಹಿಂಗಿರ್ಲಿಲ್ಲ ಗಂಡಸ್ರು ಕಾಲದಿಂದನೂವೆ. ಒಂದಾನೊಂದು ಕಾಲದಾಗೆ ಅವರು ಮನುಷ್ಯರಾಗಿದ್ದಾಗ, ಏನಂದೆ, ಅವರು ಮನುಷ್ಯರಾಗಿದ್ದಾಗ ಅವರು ಎದೆಗಳು ಪಕ್ಷಿಗಳು ಗೂಡಾಗಿದ್ವು. ಆಹಾಹಾ, ಎಂತೆಂಥ ಪಕ್ಷಿಗಳು ಅಂತೀರಾ? ಅಯ್ಯೋ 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 ಅಯ್ಯೋ, ಈ ಚಂದ ಈ ಅಂದ ಎಲ್ಲ ನಿನ್ಕೆ ಅಂತ ಕುಣಿಯುತ್ತಲ್ಲ ಆ ನವಲು, ಆ ನವಲು ಗಂಡ್ಸಲ್ವಾ? ಆಗ ಅಲ್ಲಿ ಮರೇನಾಗೆ ಮರದಾಗೆ ಕೂತ್ಕೊಂಡು ಕೂ ಅಂದ್ರೆ ಹಂಗೆ ಹೋಗ್ಬಿಡ್ಬೇಕು, ಹಂಗೆ ಒಲಿಯುತ್ತಲ್ಲ. ಆಗ ಆ ಕೋಗಲು ಅದು ಗಂಡ್ಸಲ್ವಾ? ಅಲ್ಲಿ ಮರತುದೀನಾಗೆ ಪೊಟ್ರೆನಾಗೆ ಗೂಡು ಕಟ್ಟುತ್ತೆ, ಸಗಣಿನ ಮೆತ್ತಿ ಇಟೇ ಇಟ್ಟು ಜಾಗ ಬಿಡುತ್ತೆ. ಇದು ತಗೊಂಡೋಗೋ ಗುಕ್ಕನ್ನ ಕೊಕ್ಕು ಈಚೆಗಾಕಿ ಇಸ್ಕೊಳ್ಳೋದಕ್ಕೆ, ಕುಂಡಿನ ಈಚೆಗಾಕಿ ಪಿಕ್ಕೆ ಹಾಕಕ್ಕೆ. ಆಮೇಲೆ ಕಾಯೋದ್ ನೋಡ್ಬೇಕು, ಸುತ್ತ ಮುತ್ತ ಯಾರಾದ್ರೂ ಬಂದ್ಬಿಟ್ಟಾರಾ, ಅಲ್ಲಿ ಮಟ್ಟೆಗೆ ಕಾವು ಕೊಟ್ಕೊಂಡು ಕುಂತವಳಲ್ಲ ಅಂತ ಕಾವಲ್ ಕಾಯೋದ್ ನೋಡ್ಬೇಕು. ಆಗ ಆ ಮಣಗಟ್ಟೆ ಗಂಡ್ಸಲ್ವಾ? ಆ ನೋಡಿದ್ದೀರಾ, ಇಟೇ ಇಟ್ಟು ಬಟ್ಲ್ ನಂಗೆ ಕಟ್ಟುತ್ತೆ ಗೂಡ. ಅಯ್ಯೋ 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 ಅಯ್ಯೋ, ಇವಳು ಕಾವು ಕೊಡ್ಬೇಕಾದ್ರೆ ಅದು ಹೋಗೋದೇನೋ ಗುಕ್ ತರೋದಕ್ಕೆ, ಅದು ಹೋದಾಗ ಇವಳು ಹೋಗೋದೇನೋ. ಅಬಾಬಾಬಾಬಾಬಾ, ಸಂಸಾರ ಅನ್ನೋದು ಇಟೊಂದು ಐಭೋಗ ಅನ್ನಂಗೆ ಸಂಸಾರ ಮಾಡ್ತಾವಲ್ಲ ಈಟ್ ಗಾತ್ರದ್ದು ಪಿಕ್ಳಾರ, ಅದು ಗಂಡ್ಸಲ್ವಾ? ಆ ತೆಂಗಿನ ಮರದ ತುದಿನಾಗೆ ಭದ್ರವಾಗಿರೋ ಗೂಡು ಗಾಳಿಗೆ ಹಿಂಗ್ ಓಲಾಡ್ತಾ ಇರುತ್ತೆ. ಆ ಗೂಡನ್ನ ಕಟ್ಟಿ ಚಂದಾಗದ ಬಂದಿಯಾ ಬತ್ತೀಯಾ ಅಂತ ಕರೆದು, ಚಂದಾಗಿಲ್ಲ ಅಂದ್ರೆ ತಿರ್ಗಾ ಗೂಡನ್ನ ಎಣೆಯುತ್ತಲ್ಲ ಆ ಗೀಜ್ಗ, ಅದು ಗಂಡ್ಸಲ್ವಾ? ಅಲ್ಲಿ ಒಳೆ ದಂಡಿನಾಗೆ ಎಲ್ಲ ಜೊಂಡನ್ನು ಸೇರಿಸಿ ಗೂಡು ಕಟ್ಟೋದು ಅಲ್ಲ ಸಮೆ. ಅದು ಎಂಥದ್ದು ನೇರಳಂತರದ ಹಣ್ಣನ್ನ ಬಾಯಾಗ ಹಾಕೊಂಡು ಕಚಕ್ಕನ್ ಕಚ್ಕದು ಪುಚುಕ್ಕನ್ ಉಗ್ಯೋದು ಗೋಡೆ ಮೇಲೆ. ಆಮೇಲೆ ಬಾಲ್ದಾಗೆ ಹಿಂಗೆ ಬಣ್ಣ ಹೊಡೆಯುತ್ತೆ. ಬಣ್ಣ ಹೊಡೆಯೋದು ಅಷ್ಟೇ ಅಲ್ಲ, ಹೋಗಿ ಆ ಮಿಣುಕುಳನ್ನ ತಕೊಂಬಂದು ನೇತಾಕಿ ಅಲಂಕಾರ ಮಾಡುತ್ತೆ. ಮಾಡಿ ಬಂದೀಯಾ ಚಂದಾಗದ ಅಂತ ಕರೀತಲ್ಲ ಆ ನೀಲಕ್ಕಿ, ಅದು ಗಂಡ್ಸಲ್ವಾ? ಅದೆಂಥದ ಪೆಂಗಿನಕ್ಕಿ ಅಂತೆ. ಇವಳು ಆರ್ಕೊಂಡು ದೂರ ಕೊಯ್ತಾಳಂತೆ ಗುಕ್ಕು ಹುಡ್ಕೊಂಬರಕ್ಕೆ. ಅದು ಪಾದದ ಮೇಲೆ ಋಷಿಮುನಿಗಳು ಧ್ಯಾನ ಮಾಡ್ತಾರಲ್ಲ, ಮರಿನ ಪಾದದ ಮೇಲೆ ಇಟ್ಕೊಂಡು ಗಂಟ್ಗಟ್ಲೆ ನಿಂತ್ಕೊಂಡು ಕಾಯುತ್ತಂತೆ. ಆ ಪೆಂಗ್ವಿನ್ ಗಂಡ್ಸಲ್ವಾ? ಈಗ ಇಂಥ ಪಕ್ಷಿಗಳು ಎಲ್ಲಾನು ಕಳೆದೋಗವೆ ಅನ್ನೋದಿರ್ಲಿ, ಅವು ಎದೆ ಒಳಗೆ ಇದ್ವು ಅನ್ನೋದನ್ನು ಮರ್ತು ಕುಂತ್ಕೊಂಡವೆ ಈ ಬೇಕು ನನ್ನ ಮಕ್ಕಳರು ಗಂಡಸರು. ಅದಕ್ಕೆಯ ನಾನು ಹುಡ್ಕಂಬರಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸುಮ್ ಸುಮ್ಕೆ ಹುಡುಕಿರೆ ಆಗಕ್ಕಿಲ್ಲ, ಎತ್ತರ ಕಾರ್ಬೇಕು, ಹಿಂಗಡ್ಸಿ ನೋಡೋ ಅಂತ ಕಣ್ಣಿರ್ಬೇಕು. ಆ ಎತ್ತರ ಕಾರದ ಸುಮ್ಕೆ ಅಲ್ಲ, ಅಗ್ರಾಗ್ಬೇಕು. ಅಗ್ರಾಗ್ಬೇಕು ಅಂತಂದ್ರೆ ಈ ಆಂಕಾರ ಅಂತಸ್ತು ಎಲ್ಲದನ್ನು ತೆಗೆದು ಎಸಿಬೇಕು. <laughs> ಇದೇನಿದು ಪಕ್ಷಿ ಕತೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಅಹಂಕಾರ ಅಧಿಕಾರ ಅಂತಸ್ತು ಇವನ್ನೆಲ್ಲ ಬಿಡು ಅಂತೀರಾ?
ಹ್ಞೂ, ಮತ್ತೆ ಬಿಡಕ್ಕಾಗತ್ತಾ? ಸಿಂಹಾಸನ ಸಿಕ್ಬಿಟ್ರೆ ಆಹಾಹಾ ಅಂತ ಕೂತ್ಕೊಂಡ್ಬಿಟ್ರೆ ಏನು ಆನಂದ ಅಂತ ಸಿಂಹಾಸನ ಬಿಡಕ್ಕಾಗತ್ತ ಸಮಯ? ಹ್ಞೂ, ಆಗಕ್ಕಿಲ್ಲ. ಏನಾರು ಸಿಕ್ತು ಸಿಂಹಾಸನ ಅಂತ ಅಂದ್ಬಿಟ್ಟು ಅಂಟಾಕೊಂಡು ಅಂಟಿಸ್ಕೊಂಡು ಕುಂತ್ಕೊಂಡ್ಬಿಡ್ರಿ, ಮಲ್ರಾಗ ಬಂದು ಹರ ಹರ ಶಿವ ಶಿವ ಅಂತ ಅನ್ಬೇಕು. ಕಿರೀಟ ಕೊಟ್ರೆ ಬೇಡ ಅಂತೀರಾ? ಹ್ಞೂ, ಕಿರೀಟ ಯಾರಿಗ್ ಬೇಡ? ತಲೆ ಮೇಲೆ ಹೊತ್ಕೊಂಡಿರೋ ಕಿರೀಟದ ಭಾರ ಏನು ಅಂತ ತಿಳ್ಕೊಬೇಕಾ? ಒಂದೂವರೆ ಮೈಲಿ ದೂರದಿಂದ ಬಿಸಿಲ್ನಾಗೆ ಸೌದೆವರೆ ಹೊತ್ಕೊಂಡು ಬರ್ತಾರಲ್ಲ ಹೆಣ್ಮಕ್ಳು, ಅವ್ರನ್ನೋಗಿ ಕೇಳ್ರಿ. ಸೌದೆ ಹೊತ್ಕೊಂಡ್ ಬರ್ತಾರೆ, ಆಮೇಲೆ ಏನ್ ಮಾಡ್ತಾರೆ, ಒಲೆ ಒಳಗೆ ಇಕ್ಕಿ ಕೊಳಪೆನಲ್ಲಿ ಊದಿ ಬಿಸಿನೀರು ಕಾಯಿಸ್ಕೊಂಡು ಬೆಚ್ಚಗೆ ಉಯ್ಕಂತಾರೆ. ಆಮೇಲೆ ಉರ್ದಿರೋದು ಬೂದಿ, ಇದ್ರದ್ದು ಅಷ್ಟೇನೆಯ. ಇನ್ನೇನು ಆಳು ಕಾಳು ಬೇಡ ಅಂತೀರಾ ಕೈ ಕಾಲು ಒತ್ತಿಸ್ಕೊಳ್ಳೋದಕ್ಕೆ? ಆ ಯಾಕೆ ಬೇಡ ಅಂತೀರಾ? ಬೇಕು ಬೇಕು. ಯಾವಾಗಲೂ ಆಗೀಗ ಕೈ ಕಾಲು ನೋವಾದಾಗ ಒತ್ತಿಸ್ಕೊಳ್ರಿ. ಯಾವಾಗಲೂ ಒತ್ತಿಸ್ಕೊಂತ ಇದ್ರಿ ಅಂತಂದ್ರೆ ಕಿಟ್ಟ ಕಟ್ಕೊಂಬಿಟ್ಟು ಆಮೇಲೆ ಪರ್ಮನೆಂಟಾಗಿ ಎತ್ತಬೇಕಾಗುತ್ತೆ, ಇಳ್ಕೋಬೇಕಾಗ್ತಿರಿ. ಹಂಗೆ ಇದು ಎಲ್ಲಾದ್ನು ಬೀಳು ಆ ಎಲ್ಲಾದ್ನೂ ಕಳಚ್ಕೊಂಡು ಅಗ್ರಾಗಿ ಆರ್ಕೊಂಡು ಪಕ್ಷಿಗಳನ್ನ ಹುಡುಕ್ತಿರೋ, ಇವನ್ನೆಲ್ಲ ಭಾರ ಹೊತ್ಕೊಂಡು ಮುಳುಗ್ತಿರೋ ನಮಗೆ ಬಿಟ್ಟಿದ್ದು. ಆದರೆ ನಾನು ಮಾತ್ರವಾ ಹುಡುಕೊಂಡು ಹೋಯ್ತೀನಿ. ಹುಡುಕೊಂಡು ಹೋದ್ರೆ ಅವು ಸಿಕ್ಕೇ ಸಿಗ್ತವೆ.